ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. C S K versus L S G ಎಂತ ಮ್ಯಾಚ್ ಗುರು! ನಮ್ಮ ಕನ್ನಡಿಗನ ಕಮ್ ಬ್ಯಾಕ್ ಇದೆಯಲ್ಲ, ಮಿಸ್ಟರಿ ಆಗಿತ್ತು ಅಂತಾನೆ ಕೂಡ ಹೇಳ್ಬಹುದು. ಯಾಕಂದ್ರೆ ಬರ್ತಡೇ ದಿನ ಸ್ಪೆಷಲ್ ಗಿಫ್ಟ್ ಕೊಟ್ಟಿದ್ದು ಚೆನ್ನೈಗೆ ನಮ್ಮ ಕನ್ನಡಿಗ Kl Rahul. ಸೊ ಈ ಮ್ಯಾಚ್ ನಲ್ಲಿ ಏನೇನು ಆಯ್ತು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿಬಿಡಿ. ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಷನ್ ಮಾಡ್ಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡ್ಬಿಡಿ ಗುರು. ಸೊ ಮಾಡಿದ್ರ ಬನ್ನಿ ಇವಾಗ ಡೈರೆಕ್ಟ್ ವಿಚಾರಕ್ಕೆ ಹೊರಟೋಗ್ಬಿಡೋಣ, ಮತ್ತ್ಯಾಕೆ ತಡ ಮಾಡೋದು? So C S K versus L S G starting batting ಆಡಿದ್ದೇನೆ C S K ಅವರು ಗುರು. ಇವರ ಬ್ಯಾಟಿಂಗ್ ಲೈನ್ ಅಪ್ ನ ನೋಡಿದ್ರೆ ಖಂಡಿತ ಒಂದು ಟೂ ಹಂಡ್ರೆಡ್ ರೀಚ್ ಮಾಡಬಹುದು ಅಂತ ಎಲ್ಲ ಅನ್ಕೊಂಡಿದ್ವು. ಬಟ್ ಅಲ್ಲಿ ಉಲ್ಟಾ ಆಗೋಯ್ತು. ಓಪನಿಂಗ್ ಬಂದಂತ ರಚಿನ್ ರವೀಂದ್ರ ಅವರು ಬೇಗನೆ ಔಟ್ ಆಗ್ತಾರೆ, ಅಂದ್ರೆ ಡಕ್ಕಿಗೆನೆ ಔಟ್ ಆಗ್ತಾರೆ ಗುರು. ಇನ್ನು ರಹಾನೆ ಇಪ್ಪತ್ನಾಲ್ಕು ಬಾಲ್ನಲ್ಲಿ ಮೂವತ್ತ ಆರು ರನ್ನ ಹೊಡೆಯೋದ್ರ ಮೂಲಕ ಇದರಲ್ಲಿ ಐದು ಫೋರ್ ಒಂದು ಸಿಕ್ಸ್ ಕೂಡ ಆಡ್ ಆಗಿರುತ್ತೆ. ಬಟ್ ನೂರ ಐವತ್ತು ಸ್ಟ್ರೈಕ್ ರೇಟ್ ಇದ್ರೂ ಕೂಡ ಬೇಗನೆ ಔಟ್ ಆಗ್ಬಿಡ್ತಾರೆ. ಇನ್ನು ಸ್ವಲ್ಪ ತಳಪಾಯನ ಹಾಕೊಡ್ಬಹುದಾಗಿತ್ತು ಅಜಿಂಕ್ಯ ರಹಾನೆ ಅವರಿಂದ. ಸೊ ಹೋದ ಸೀಸನ್ ಆಡಿದಂಥ ಆಟ ಈ ಸೀಸನ್ ಬರ್ತಾ ಇಲ್ಲ. So C S K opening pair ನಲ್ಲಿ ಹೊಡ್ತಾ ತಿಂತಾ ಇದೆ. ಇನ್ನು ಋತುರಾಜ್ ಗಾಯಕ್ವಾಡ್ ಹದಿಮೂರು ಬಾಲ್ನಲ್ಲಿ ಹದಿನೇಳು ರನ್ ಹೊಡಿತಾರೆ ನಾಯಕ. ಇದರಲ್ಲಿ ಕೇವಲ ಒಂದೇ ಒಂದು ಫೋರ್ ಇದೆ, ಮಿಕ್ಕಿದ ಎಲ್ಲಾನು ಕೂಡ ಬರೀ ಸಿಂಗಲ್ಸ್ ಟು ಡಿಮಲ್ಸ್ ತಗೊಂಡಿದ್ದಾರೆ. ಇನ್ನ ಇವರ ಬ್ಯಾಟಿಂಗ್ ಲೈನ್ ಅಪ್ ತುಂಬಾನೇ ಹಾಳಾಗ್ಬಿಡುತ್ತೆ ಇವರು. ಒಂದೇ ಸಲ ದೂಬೆ ಅವರು ಮೂರು ರನ್ಗೆ ಔಟ್ ಆಗ್ತಾರೆ. ಎಸ್ ರಿಜ್ವಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದು ಒಂದೇ ಒಂದು ರನ್ಗೆ ಔಟ್ ಆದ್ರೆ ಅಲ್ಲಿಂದ ಸ್ವಲ್ಪ ಇನ್ನಿಂಗ್ಸ್ ನ ಬಿಲ್ಡ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದು ರವೀಂದ್ರ ಜಡೇಜಾ ಹಾಗೂ ಮೋಹಿನ್ ಆಲಿ ಗುರು. ಇಬ್ರು ಅದ್ಭುತವಾದ ಪಾರ್ಟ್ನರ್ಶಿಪ್ ನ ಬೆಳೆಸ್ಕೊಳ್ತಾರೆ. ರವೀಂದ್ರ ಜಡೇಜಾ ಅವರು ಫಿಫ್ಟೀನ್ ಹೊಡಿತಾರೆ, ನಲವತ್ತು ಬಾಲ್ ನಲ್ಲಿ ಐವತ್ತ ಏಳು ರನ್, ಐದು ಫೋರ್ ಒಂದು ಸಿಕ್ಸ್, ನೂರ ನಲವತ್ತ ಎರಡು ಸ್ಟ್ರೈಕ್ ರೇಟ್. ಆದ್ರೆ ಮೋಹಿನ್ ಆಲಿ ಅವರು ಇಪ್ಪತ್ತು ಬಾಲ್ನಲ್ಲಿ ಮೂವತ್ತು ರನ್, ಮೂರು ಸಿಕ್ಸ್ ಕೊಟ್ಟಿದ್ದಾರೆ ಗುರು. ಈ ವ್ಯಕ್ತಿ ಏನ್ ಗುರು ಮನುಷ್ಯನ, ಒಂಥರ ಬಂದಾಗೆಲ್ಲ ಒಂಥರ ಇಂಪ್ಯಾಕ್ಟ್ ಪ್ಲೇಯರ್ ಮಾಡ್ಬಿಟ್ಟು ರೀತಿನೇ ಆಡ್ಕೊಂಡು ಹೋಗ್ತಾರೆ ಗುರು. ಮೋಹಿನ್ ಆಲಿ ಅವರು ಒಂಥರ ಆರ್ ಸಿ ಬಿ ಇದ್ದಾಗಲೂ ಕೂಡ ಹುಲಿ ಇದ್ದಂಗೆನೆ ಇದ್ರು, ಆರ್ ಸಿ ಬಿಯಿಂದ ಹೋದ್ಮೇಲೂ ಕೂಡ ಹುಲಿ ಇದ್ದಂಗೆನೆ ಇದಾರೆ ಗುರು. ಬಟ್ ರವೀಂದ್ರ ಜಡೇಜಾ ಅವರು ಕ್ಲಾಸಿಕ್ ಫಿಫ್ಟಿನ ಹೊಡೆದ್ರೆ ಕೊನೆಯಲ್ಲಿ ಬಂದು ಫಿನಿಶಿಂಗ್ ಟಚ್ ನ ಕೊಟ್ಟಿದ್ದು. ಕೆಲವೊಂದ್ ಕಡೆ ಎಲ್ ಎಸ್ ಜಿ ಬೌಲರ್ಸ್ಗಳ ಬಗ್ಗೆ ನನ್ಗೆ ಅನಿಸ್ತು ಗುರು, ಹದಿನೇಳು ಓವರ್ವರೆಗೂ ಕೂಡ ಎಲ್ಲಾರು ಕೂಡ ಚೆನ್ನಾಗೇನೆ ಇತ್ತು, ಎಲ್ಲ ಇವ್ರ ಕಂಟ್ರೋಲ್ ಅಲ್ಲೇ ಇತ್ತು. ಬಟ್ ಕೊನೆ ಮೂರು ಓವರ್ ಇವರು ಹೊಡ್ತಾ ತಿಂದ್ರು, ಅಲ್ಲಿಂದ ಸುಧಾರಿಸ್ಕೊಳಕ್ ಆಗ್ಲೇ ಇಲ್ಲ ಇವರು, ಯಾಕೆ ಅಂತ ಗೊತ್ತಾಗ್ಲಿಲ್ಲ. ಅದ್ರಲ್ಲೂ ಎಂ ಎಸ್ ಧೋನಿ ಅವರು ಬಂದ್ರೆ ಬಿಡ್ತಾರೆ ಗುರು. ಈ ವ್ಯಕ್ತಿ ಎಕ್ಸ್ಟ್ರಾ ಮೂಡ್ ನಲ್ಲೇನೆ ಇದ್ದಾರೆ ಗುರು, ಬೇರೆ ಲೆವೆಲ್ ಒಂಥರ ಬೇರೆ ಪ್ಲಾನೆಟ್ ಇಂದ ಬಂದಿರೋ ತರನೇ ಆಡ್ತಾ ಇರೋದು ಎಂ ಎಸ್ ಧೋನಿ. ಎಂಟು ಬಾಲಲ್ಲ ಗುರು, ಅದು ಒಂಬತ್ತು ಬಾಲ್ನಲ್ಲಿ ಇಪ್ಪತ್ತ ಎಂಟು ರನ್ನು, ಮೂರು ಫೋರ್ ಎರಡು ಸಿಕ್ಸು. ಎಂತ ಬ್ಯಾಟಿಂಗ್ ಗುರು ಇವ್ರದ್ದು, ಮುನ್ನೂರ ಹನ್ನೊಂದು ಸ್ಟ್ರೈಕ್ ರೇಟು. ಯಪ್ಪ ಕಳೆದೋಗ್ಬಿಟ್ಟೆ ಗುರು ಇವರ ಬ್ಯಾಟಿಂಗ್ ಅಂತೂ. ಈ ಏಜ್ ನಲ್ಲೂ ಕೂಡ ಈ ತರ ಬೆಂಕಿ ಬ್ಯಾಟಿಂಗ್ ಯಾರು ಗುರು ಹೇಳ್ತಾರೆ ಇವ್ರಿಗೆ ಏಜ್ ಆಗಿದೆ ಅಂತ. ನೂರ ಒಂದು ಮೀಟರ್ ಸಿಕ್ಸಸ್ ನ ಹೊಡಿತಾರೆ ಗುರು, ಇಂಥ ವ್ಯಕ್ತಿಗೆ ಏಜ್ ಆಗಿದೆ ಅಂತ ಹೆಂಗೆ ಹೇಳಕ್ಕಾಗುತ್ತೆ ಗುರು. ಸೊ ಬೆಂಕಿ ಆಟನ ಆಡ್ತಾ ಇರೋದು ಎಂ ಎಸ್ ಧೋನಿ ಅವರು. ಒಂಬತ್ತು ಬಾಲ್ಗೆ ಇಪ್ಪತ್ತೆಂಟು ರನ್, ಬಾಬಾ ಎಂ ಎಸ್ ಧೋನಿ ಲೆವೆಲ್ ಏನೇ ಬೇರೆ ಅಂತ ಹೇಳ್ಬೋದು. ಬಟ್ ಈ ಜಿ ಟಿ ಬೌಲಿಂಗ್ ಅಲ್ಲ ಗುರು, ಇದು L S G bowling line ಚೆನ್ನಾಗೇನೆ ಮಾಡಿದ್ದಾರೆ ಗುರು. ಅಷ್ಟೇನು ಹೊಡ್ತಾ ತಿನ್ನಕ್ ಹೋಗ್ಲಿಲ್ಲ. ಬಟ್ ಕೊನೆ ಮೂರು ಓವರೇನೆ ಜಾಸ್ತಿ ಹೊಡ್ತಾ ತಿಂದಿದ್ದು. ಎಂ ಮಾರ್ಕೋ ಹೆನ್ರಿ ಅವರು ಮೂರು ಓವರ್ನಲ್ಲಿ ಇಪ್ಪತ್ತಾರು ರನ್ ಕೊಡ್ತಾರೆ, ಬಟ್ ಯಾವುದೇ ವಿಕೆಟ್ನ ತಗೊಳಕ್ ಆಗೋದಿಲ್ಲ. ಬಟ್ ಮುಖೇಶ್ ಖಾನ್ ನಾಲ್ಕು ಓವರ್ನಲ್ಲಿ ಮೂವತ್ತೇಳು ರನ್ ಕೊಟ್ಟು ಒಂದು ವಿಕೆಟ್ನ ತಗೊಂಡ್ರೆ, ಇನ್ನು ರಿಜ್ವಿ ಸಿಂಗ್ ಠಾಕೂರ್ ಅವರು ನಾಲ್ಕು ಓವರ್ನಲ್ಲಿ ನಲವತ್ತ ಐದು ರನ್ ಕೊಟ್ಬಿಟ್ಟು ಒಂದು ವಿಕೆಟ್ನ ತಗೊಂಡ್ರೆ. ಸೊ ಇವರನ್ನೇ ಕೊನೆಯಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿರೋದು. ಇನ್ನು ಕೃಣಾಲ್ ಪಾಂಡ್ಯ ಬೆಂಕಿ ಬೌಲಿಂಗ್ ಗುರು ಈ ವ್ಯಕ್ತಿದು. ಮೂರು ಓವರ್ಗೆ ಹದಿನಾರು ರನ್ನ ಕೊಟ್ಬಿಟ್ಟು ಎರಡು ವಿಕೆಟ್ನ ತಗೊಳ್ತಾರೆ. ಬಟ್ ರವಿ ಬಿಷ್ಣೋಯಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಆದ್ರೂ ನಾಲ್ಕು ಓವರ್ಗೆ ನಲವತ್ತ ಒಂದು ರನ್ನ ಕೊಟ್ಬಿಟ್ಟು ಒಂದು ವಿಕೆಟ್ನ ತಗೊಂಡ್ರೆ ನಮ್ ಇನ್ನು ಸ್ಟೋಯಿನಿಸ್ ಅವರು ಎರಡು ಓವರ್ಗೆ ಏಳು ರನ್ನ ಕೊಟ್ಬಿಟ್ಟು ಒಂದು ವಿಕೆಟ್ನ ತಗೊಳ್ತಾರೆ. ಮೂರು ಪಾಯಿಂಟ್ ಐದು ಇವ್ರದ್ದು ಎಕನಾಮಿಕ್ ಇರೋದು. ಬಟ್ ನಮ್ಮ ಎಲ್ ಎಸ್ ಜಿ ಬ್ಯಾಟಿಂಗ್ ನ ನೋಡೋದಾದ್ರೆ ನಮ್ಮ ಕನ್ನಡಿಗ Kl Rahul ಅಬ್ಬರಿಸ್ತಾರೆ ಗುರು ಈ ಮ್ಯಾಚ್ ನಲ್ಲಿ. ಕ್ವಿಂಟನ್ ಡಿಕಾಕ್ ಹಾಗೂ ಕನ್ನಡಿಗ Kl Rahul ಇಬ್ರು ಕೂಡ ಓಪನಿಂಗ್ ಪೇರ್ ಬಂದು ಎಂತ ಇನ್ನಿಂಗ್ಸ್ ಗುರು, ಇಬ್ರದ್ದು ಕೂಡ ಒಳ್ಳೆ ಪಾರ್ಟ್ನರ್ಶಿಪ್ ನ ಬಿಲ್ಡ್ ಮಾಡ್ತಾರೆ. ಕ್ವಿಂಟನ್ ಡಿಕಾಕ್ ಅವರು ನಲವತ್ತ ಮೂರು ಬಾಲ್ ನಲ್ಲಿ ಐವತ್ತ ನಾಲ್ಕು ರನ್ ಹೊಡಿತಾರೆ. ಇದ್ರಲ್ಲಿ ಐದು ಫೋರ್ ಒಂದು ಸಿಕ್ಸ್ ನೂರ ಇಪ್ಪತ್ತೈದು ಸ್ಟ್ರೈಕ್ ರೇಟ್ಸ್. ಇದೇನೆ ಸ್ವಲ್ಪ ಕಡಿಮೆ ಸ್ಟ್ರೈಕ್ ರೇಟ್ ಅನ್ಸುತ್ತೆ ಕ್ವಿಂಟನ್ ಡಿಕಾಕ್ ಅವ್ರದ್ದು. ಬಟ್ ನಮ್ಮ ಕನ್ನಡಿಗ Kl Rahul ಐವತ್ತ ಮೂರು ಬಾಲ್ ನಲ್ಲಿ ಎಂಬತ್ತ ಎರಡು ರನ್, ಒಂಬತ್ತು ಫೋರ್ ಮೂರು ಸಿಕ್ಸ್, ನೂರ ಐವತ್ತ ನಾಲ್ಕು ಸ್ಟ್ರೈಕ್ ರೇಟ್ ಗುರು. ಚಿಂದಿ ಬ್ಯಾಟಿಂಗ್ ಆಡಿದ ನಮ್ಮ ಕನ್ನಡಿಗ Kl Rahul ಎಲ್ ಎಸ್ ನ ಗೆಲುವಿನ ದಡಕ್ಕೆ ಸೇರಿಸ್ತಾರೆ. ನಿಕೋಲಸ್ ಪುರೋನ್ ಬಂದ್ಬಿಟ್ಟು ಫಿನಿಶಿಂಗ್ ಟಚ್ ನ ಕೊಡ್ತಾರೆ ಗುರು. ಹನ್ನೆರಡು ಬಾಲ್ ನಲ್ಲಿ ಇಪ್ಪತ್ತ ಮೂರು ರನ್, ಮೂರು ಫೋರ್ ಒಂದು ಸಿಕ್ಸ್, ನೂರ ತೊಂಬತ್ತ ಒಂದು ಸ್ಟ್ರೈಕ್ ರೇಟ್. ಇವ್ರಿಗೆ ಸಪೋರ್ಟಿಂಗ್ ಪ್ರದರ್ಶನ ಕೊಟ್ಟಿದ್ದು ಮಾರ್ಕೋ ಸ್ಟೋಯಿನಿಸ್. ಎರಡು ವಿಕೆಟ್ ನಷ್ಟಕ್ಕೇನೆ ನೂರ ಎಂಬತ್ತು ರನ್ ಹೊಡಿತಾರೆ. ಸೊ ಈ ಮ್ಯಾಚ್ ನಲ್ಲಿ player of the match award ಬರೋದು ನಮ್ಮ ಕನ್ನಡಿಗ Kl Rahul ಅವ್ರಿಗೇನೆ ಗುರು. ಸೊ ನಿಮ್ಗೆ ಅನಿಸುತ್ತೆ ನಮ್ಮ ಕನ್ನಡಿಗನಿಗೆ ಬಂದಿರೋದು, ಅದ್ರ ಕೂಡ ಬರ್ಡೇ ದಿನನೇ ಬರ್ಡೇ ಗಿಫ್ಟ್ ಬಂದಿದೆ ನಮ್ಮ ಕನ್ನಡಿಗ Kl Rahul ಅವ್ರಿಗೆ player of the match award. ಒಳ್ಳೆ ಬ್ಯಾಕ್ ಟು ಫಾರ್ಮ್ ಅನ್ನೋಗೆ ಬಂದಿದ್ದಾರೆ ಗುರು. ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಈ ವ್ಯಕ್ತಿ ಬೇಕಾ ಅಂತ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದ್ದ, ಬಟ್ ಎಲ್ರಿಗೂ ಉತ್ತರ ಕೊಟ್ಟಿರೋದು ನಮ್ಮ ಕನ್ನಡಿಗ. So C S K bowling line up ನ ನೋಡೋದಾದ್ರೆ ದೀಪಕ್ ಚಹರ್ ಯಾವುದೇ ವಿಕೆಟ್ ಇಲ್ಲ ಗುರು. ಮತೀಶ ಪತಿರಾಣ ಒಂದು ವಿಕೆಟ್ ನ ತಗೊಂಡ್ರೆ ಎಂ ರಹಮಾನ್ ಅವರು ಒಂದ್ ವಿಕೆಟ್ ನ ತಗೊಳ್ತಾರೆ ಗುರು. ಅದನ್ನ ಬಿಟ್ರೆ ಇನ್ಯಾರು ಕೂಡ ಅಷ್ಟಾಗಿ ವಿಕೆಟ್ ನ ತಗೊಳ್ಳೋದು, ಎಲ್ಲ ಕೂಡ ಒಂಥರ ಎಕನಾಮಿಕ್ಲಿ ಆರಕ್ಕಿಂತ ಮೇಲೆ ಇದ್ದಾರೆ ಗುರು. ಅಂದ್ರೆ ಏಳು ಎಂಟು ಒಂಬತ್ತು ಯಾರು ಇಲ್ವೇ ಇಲ್ಲ ಬಿಡಿ, ಎಲ್ಲ ಹತ್ತುಕೊಂಡು ಹೋಗ್ಬಿಟ್ಟಿದ್ದಾರೆ ಡೈರೆಕ್ಟು. ಇನ್ನ ಮೋಹಿನ್ ಅಲಿ ಒಬ್ರನೇ ಗುರು ಸ್ವಲ್ಪ ಐದರಲ್ಲಿ ಇದ್ದಾರೆ. ಸೊ ಇದು ಬೌಲಿಂಗ್ ಕೈ ಕೊಡ್ತು ಸಿ ಎಸ್ ಕೆಗೆ ಅಂತ ಹೇಳ್ಬೋದು. ಸೊ ನಿಮ್ಗೆ ಅನ್ಸುತ್ತೆ ನಮ್ಮ ಕನ್ನಡಿಗನ ಈ ಗೆಲುವಿನ ಬಗ್ಗೆ?